ಫಸ್ಟು ಮಿರ್ಚಿ ಮಾಡ್ಕೊಂಬಿಡೋಣ. ಈ ಮಿರ್ಚಿನ ತುದಿಗಳು ಕಟ್ ಮಾಡಿ ಇಟ್ಕೊಂಡು ಹಂಗೆ ನಡುಕ್ಕ ಕಟ್ ಮಾಡ್ಕೋಬೇಕು. ಮಿರ್ಚಿಗೆ ತುಂಬೋದಕ್ಕೆ ಜೀರಿಗೆ, ಉಪ್ಪು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಮಿರ್ಚಿ ಕಟ್ ಮಾಡಿ ಇಟ್ಕೊಂಡಿವಲ್ಲ, ಇದಕ್ಕೆ ತುಂಬೋಣ. ಈ ಥರ ಸೆಂಟ್ರಿಗೆ ತುಂಬೋಣ. ಈ ಥರ ಎಲ್ಲ ಮೆಣಸಿನ್ಕಾಯಿಗೂ ಜೀರಿಗೆ ಉಪ್ಪು ತುಂಬಿ ಇಟ್ಕೊಂಡಿವಿ. ಈಗ ಮಿರ್ಚಿ ಮಾಡೋಣ. ಈಗ ಒಂದು ಕಪ್ಪು ಕಡಲೆ ಹಿಟ್ಟು, ಒಂದೆರಡು ಸ್ಪೂನು ಪುಟಾಣಿ ಪುಡಿ, ಅಂದರೆ ಹುರ್ಕಡ್ಲಿ ಪುಡಿ. ಯಾಕಂದರೆ ಇದು ಕ್ರಿಸ್ಪಿಯಾಗಿ ಬರೋದಕ್ಕೆ ಎರಡು ಸ್ಪೂನು ಹುರ್ಕಡ್ಲೆ ಪುಡಿ ಹಾಕ್ತಿದ್ದೀನಿ. ಸ್ವಲ್ಪ ಅಜ್ವಾನ, ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ಕಲಿಸ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಬಿಡೋಣ. ಈಗ ಸ್ವಲ್ಪ ಸೋಡಾ ಪುಡಿ ಹಾಕಬೇಕು. ಈಗ ಕಲಿಸ್ಕೊಂಬಿಡ್ಬೇಕು ಚೆನ್ನಾಗಿ. ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಮಿರ್ಚಿ ಮಾಡ್ಕೊಂಬಿಡೋಣ. ಈಗ ಸ್ಟವ್ ಆನ್ ಮಾಡಿಕೊಂಡು ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕ್ಬಿಡೋಣ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಮಿರ್ಚಿ ಹಾಕ್ಕೊಂಬಿಡೋಣ. ಕಟ್ ಮಾಡಿ ಇಟ್ಕೊಂಡು ಜೀರಿಗೆ ಉಪ್ಪು ತುಂಬಿದ್ದೀನಲ್ಲ, ಅದನ್ನು ಈ ಥರ ಉಲ್ಟಾ ಮಾಡಿ ಹಿಟ್ಟು ಹಚ್ಬೇಕು. ಈ ಥರ ಉಲ್ಟಾ ಮಾಡಿ ಈ ಥರ ಕೈ ಈ ಥರ ಮಾಡಿಕೊಂಡು ಹಿಟ್ಟು ಹಚ್ಚಿದ್ರೆ ಮಿರ್ಚಿ ಚೆನ್ನಾಗಿ ಅಗಲವಾಗಿ ಬರ್ತವು. ಈ ಥರ ಟರ್ನ್ ಮಾಡ್ಕೊಂಬಿಡೋಣ. ಈ ಥರ ಕಲಿಸ್ಕೊಂತಿರ್ಬೇಕು. ಈಗ ಮತ್ತೆ ಉಲ್ಟಾ ಮಾಡೋಣ. ಈ ಮಿರ್ಚಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಹಂಗೆ ಎಣ್ಣೆಯಲ್ಲಿ ಕಲಿಸ್ಕೊಂತಿರೋಣ.
ಈಗ ರೆಡಿಯಾಗಿದ್ದಾವೆ ಮಿರ್ಚಿ, ಪ್ಲೇಟಿಗೆ ತಕ್ಕೊಂಬಿಡೋಣ. ಈಗ ಮಿರ್ಚಿ ರೆಡಿಯಾಗಿದ್ದಾವೆ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಈಗ ಗಿರ್ಮಿಟ್ಟಿ ರೆಡಿ ಮಾಡ್ಕೊಂಬಿಡೋಣ. ಸ್ಟವ್ ಆನ್ ಮಾಡಿಕೊಂಡು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಈಗ ಬಿಸಿ ಆಗೋವರೆಗೂ ಒಂದು ಐದು ನಿಮಿಷ ಆಗಿದೆ. ಸಾಸಿವೆ ಜೀರಿಗೆ ಹಾಕ್ಕೊಂಬಿಡೋಣ ಒಂದು ಸ್ಪೂನು. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡೆ ಹಾಕ್ಬಿಡೋಣ. ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆ ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣದಾಗಿ. ಕಲಸ್ಕೊಂಬಿಡೋಣ ಈ ಥರ. ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಎರಡು ಹಸಿಮೆಣಸಿನ್ಕಾಯಿ ಹಾಕ್ಬಿಡೋಣ. ಎರಡು ಕಟ್ ಮಾಡಿ ಇಟ್ಕೊಂಡಿನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಹಸಿಮೆಣಸಿನ್ಕಾಯಿ. ಈಗ ಸ್ವಲ್ಪ ಕರಿಬೇವು ಹಾಕೋಣ. ಸಣ್ಣ ಟೊಮೊಟೊನ ಕಟ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಬಿಡೋಣ. ಈಗ ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಒಂದೆರಡು, ಪುದೀನ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಪೌಡ್ರು, ಇದರಲ್ಲೇ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಮಿಕ್ಸಿ ಮಾಡಿ ಇಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಬಿಡೋಣ. ಈಗ ಕಲಿಸ್ಕೊಂಬಿಡೋಣ. ಸ್ವಲ್ಪ ಅರಿಶಿನ ಪುಡಿ. ಈಗ ಹಸೆ ವಾಸನೆ ಹೋಗ್ಬಿಟ್ಟಿದೆ ಹಸಿಮೆಣಸಿನ್ಕಾಯ್ದು. ಈಗ ಹುಣಸೆ ಹುಳಿನ ಹಾಕ್ಬಿಡೋಣ. ಒಂದು ಸ್ವಲ್ಪ ಸಣ್ಣದು ನಿಂಬೆ ಗಾತ್ರದಷ್ಟು ಹುಣಸೆನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಡೋಣ. ಈಗ ಚೆನ್ನಾಗಿ ಕುದಿಸ್ಬಿಡೋಣ. ಈಗ ಸ್ವಲ್ಪ ಬೆಲ್ಲ ಹಾಕ್ಬಿಡೋಣ. ಜಜ್ಜಿಟ್ಕೊಂಡಿದ್ದೀನಿ ಮೆತ್ತಗೆ, ಈಗ ಹಾಕ್ಬಿಡೋಣ ಸ್ವಲ್ಪ.
ಇನ್ನೊಂದು ಸ್ಪೂನು ಉಪ್ಪು ಹಾಕೋಣ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಲ್ಲಿ ಒಂದು ಸ್ಪೂನ್ ಹಾಕಿದ್ದೆ, ಅದಕ್ಕೆ ಈಗ ಒಂದು ಸ್ಪೂನ್ ಹಾಕೋಣ ಉಪ್ಪು. ಈ ಗೊಜ್ಜನ್ನು ಜಾಸ್ತಿ ಮಾಡಿ ಇಟ್ಕೊಂಡ್ರು ಕೂಡ ಒಂದು ವಾರ ಆದರೂ ಕೂಡ ಇಟ್ಕೋಬೋದು, ಅವಾಗವಾಗ ಮಾಡ್ಕೋಬೋದು. ಮಂಡಕ್ಕಿನ ಒಂದೇ ಸಲ ಕಲಿಸ್ಕೋಬಾರ್ದು. ಈಗ ತಿಂತೀವಿ ಅನ್ನೋ ಟೈಮಿಗೆ ಇದನ್ನು ಮಂಡಕ್ಕಿಗೆ ಕಲಿಸ್ಕೊಂಡ್ಬಿಡ್ಬೇಕು. ಈಗ ರೆಡಿಯಾಗಿದೆ ಗಿರ್ಮಿಟ್ಟಿ ಗೊಜ್ಜು. ಎಣ್ಣೆ ಮೇಲೆ ಬಂದತಂದ್ರೆ ಈಗ ರೆಡಿಯಾಗಿದೆ ಅಂತ ಅರ್ಥ. ಗಿರ್ಮಿಟ್ಟಿ ಗೊಜ್ಜು ತಣ್ಣಗಾಗಿದೆ. ಈಗ ತಣ್ಣಗಾಗಿರೋ ಗೊಜ್ಜನ್ನೇ ಹಾಕಬೇಕು, ಬಿಸಿದು ಹಾಕ್ಬಿಟ್ರೆ ಮಂಡಕ್ಕಿ ಮೆತ್ತಗಾಗ್ಬಿಡ್ತಾವು. ಅದಕ್ಕೆ ನಾನು ಈಗ ತಣ್ಣಗೆ ಮಾಡ್ಕೊಂಡಿದ್ದೀನಿ. ಈಗ ಮಂಡಕ್ಕಿಗೆ ಹಾಕಿ ಕಲಿಸ್ಕೊಂಬಿಡೋಣ. ಈಗ ಮಂಡಕ್ಕಿ ತೊಗೊಂಡು ಇಟ್ಕೊಂಡಿದ್ದೀನಿ. ಈಗ ಗೊಜ್ಜು ಹಾಕಿ ಕಲಿಸ್ಬಿಡೋಣ. ಇವು ಮೊದಲೇ ಮಂಡಕ್ಕಿನ ಕಲಸಿಟ್ಕೊಂಡ್ಬಿಟ್ರೆ ಮೆತ್ತಗಾಗ್ಬಿಡ್ತಾವು. ನಾವು ಯಾವಾಗ ತಿನ್ಬೇಕು ಅನ್ನಿಸ್ತತೋ ಹಾಗೆ ಕಲಿಸ್ಕೊಂಡು ತಿನ್ಬೇಕು, ಇಲ್ಲ ಅಂದರೆ ಮೆತ್ತಗಾಗ್ಬಿಡ್ತಾವು. ಈಗ ಗೊಜ್ಜು ಹಾಕಿದ್ದೀನಲ್ಲ ಮಂಡಕ್ಕಿಗೆ, ಹಾಗೆ ಒಂದು ಎರಡು ಸ್ಪೂನು ಪುಟಾಣಿ ಪುಡಿ ಒಂದು ಎರಡು ಸ್ಪೂನ್ ಹಾಕೋಣ, ಕಲಿಸ್ಕೊಂಬಿಡೋಣ. ಈಗ ಕಲಸಿಟ್ಕೊಂಬಿಟ್ಟಿನಲ್ಲ, ಈಗ ತಗೊಂಡಿರೋ ಕೊತ್ತಂಬರಿ ಹಾಕೋಣ ಮೇಲೆ. ಈಗ ರೆಡಿಯಾಗಿದೆ ಗಿರ್ಮಿಟ್ಟಿ, ಸರ್ವ್ ಮಾಡ್ಕೊಂಬಿಡೋಣ. ಅದ ಮಿರ್ಚಿ ಗಿರ್ಮಿಟ್ ರೆಡಿಯಾಗಿದೆ. ಈವ್ನಿಂಗ್ ಸ್ನ್ಯಾಕಿಗಂತೂ ಟೇಸ್ಟಿಯಾಗಿರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.